ನಮಸ್ಕಾರ ಗೆಳೆಯರೆ, Tech Guru Kannada ಗೆ ಸ್ವಾಗತ. ನಾನು ನಿಮ್ಮ ಸೂರಜ್. ಗೆಳೆಯರೆ, ನಾವು ಯೂಟ್ಯೂಬ್ಗೆ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಬೇಕಂದ್ರೆ ಏನೋ ಒಂದು ಮಾಮೂಲಿ ವೀಡಿಯೋಸ್ಗಳನ್ನು ಮಾಡ್ತೀವಿ, ಹಾಗೆ ಕೆಲವು ಶಾರ್ಟ್ ಮೂವೀಸ್ಗಳನ್ನು ಮಾಡ್ತೀವಿ, ಯಾವುದಾದ್ರೂ ಡಾಕ್ಯುಮೆಂಟ್ರಿ ವೀಡಿಯೋಸ್ಗಳನ್ನು ಮಾಡ್ತೀವಿ, ಹಾಗೆ ಇನ್ನೂ ಹಲವಾರು ಈ ರೀತಿ ವೀಡಿಯೋಸ್ಗಳನ್ನು ಮಾಡ್ತಾ ಇರ್ತೀವಿ. ಈ ಒಂದು ವೀಡಿಯೋಸ್ಗಳಲ್ಲಿ ನಾವೇನು ಮಾಡ್ತೀವಿ ಅಂದರೆ ಇದನ್ನು ಫೋಟೋಸ್ ಗಿಟೋಸ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಎಡಿಟಿಂಗ್ನ ಮಾಡಿಬಿಟ್ಟು ಅದಕ್ಕೆ ಒಂದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಅದು ಇದೆಲ್ಲ ಹಾಕ್ಬಿಟ್ಟು ಅಪ್ಲೋಡ್ ಮಾಡ್ತೀವಿ. ಅಪ್ಲೋಡ್ ಮಾಡಿದ ನಂತರ ಒಂದು ಯೂಟ್ಯೂಬ್ ಕಡೆಯಿಂದ ಅಪ್ಲೋಡ್ ಮಾಡಿದ ತಕ್ಷಣ ಆಗಿರ್ಬೋದು, ಅಥವಾ ಒಂದು ವಾರ ಆದಮೇಲೆ, ಅಥವಾ ಒಂದು ಹದಿನೈದು ದಿನ ಆದಮೇಲೆ, ಒಂದು ತಿಂಗಳಾದಮೇಲೆ ನಮ್ಮೆಲ್ರಿಗೂ ಒಂದೊಂದು ಮೆಸೇಜ್ ಬರುತ್ತೆ. ಏನಪ್ಪ ಅಂದರೆ, ನಿಮ್ಮ ವಿಡಿಯೋದ ಮೇಲೆ ಕಾಪಿರೈಟ್ ಸ್ಟ್ರೈಕ್ ಬಂದಿದೆ, ನಿಮ್ಮ ವಿಡಿಯೋದ ಮೇಲೆ ಕಾಪಿರೈಟ್ ಕ್ಲೈಮ್ ಬಂದಿದೆ ಅಂತೇಳಿ. ಗೆಳೆಯರೆ, ನಾವು ತುಂಬ ಕಷ್ಟಪಟ್ಟು ವಿಡಿಯೋ ಎಡಿಟಿಂಗ್ನ ಮಾಡಿರ್ತೀವಿ. ಆದರೆ ಈ ರೀತಿ ಬಂದಾಗ ಏನಾಗುತ್ತೆ ಅಂದರೆ ನಾವು ಆ ಒಂದು ವಿಡಿಯೋನ ಮೂಲಕ ನಾವು ಹಣ ಗಳಿಸ್ಲಿಕ್ಕಾಗೋದಿಲ್ಲ ಮತ್ತು ಆ ಒಂದು ವಿಡಿಯೋಗಳನ್ನು ಡಿಲೀಟ್ ಮಾಡಾಕ್ತಾರೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹೇಳಿಕೊಟ್ಟಿರೋದು ಏನಪ್ಪ ಅಂದರೆ, ನಮ್ಮೊಂದು ವಿಡಿಯೋಸ್ಗಳಿಗೆ, ನಮ್ಮೊಂದು ಶಾರ್ಟ್ ಮೂವೀಸ್ಗಳಿಗೆ ಅಥವಾ ಇನ್ಯಾವುದೇ ರೀತಿಯಾದಂಥ ವಿಡಿಯೋಸ್ಗಳಿಗೆ ಉಚಿತವಾಗಿ ಈ ಒಂದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಗಳನ್ನು ಹೇಗೆ ಪಡ್ಕೊಳೋದು, ಹೇಗೆ ಅದನ್ನು ಆ್ಯಡ್ ಮಾಡೋದು, ಇದ್ರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಬನ್ನಿ ಶುರು ಮಾಡೋಣ. ಅದಕ್ಕೂ ಮುಂಚೆ ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ವಿಡಿಯೋ ಕೆಳಗಡೆ ಒಂದು ಸಬ್ಸ್ಕ್ರೈಬ್ ಬಟನ್ ಇದೆ, ಅದನ್ನು ಕ್ಲಿಕ್ ಮಾಡಿಬಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಅದ್ರ ಪಕ್ಕ ಒಂದು ಬೆಲ್ ಬಟನ್ ಇದೆ, ಅದನ್ನು ಕ್ಲಿಕ್ ಮಾಡಿ. ನಾವು ಯಾವುದೇ ವಿಡಿಯೋಸ್ಗಳನ್ನು ಹಾಕಿದಾಗ ನಿಮಗೆ ಅಪ್ಡೇಟ್ ಸಿಗ್ತಾನೆ ಇರುತ್ತೆ. ಗೆಳೆಯರೆ, ನಮ್ಮ ಒಂದು ವಿಡಿಯೋಸ್ಗಳಿಗೆ ನಾವು ಬೇರೆಯವರ ಒಂದು ಹಾಡುಗಳನ್ನು ಬಳಸ್ಕೊಳೋದು ಅಥವಾ ಬೇರೆಯವರ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಗಳನ್ನು ಬಳಸ್ಕೊಂಡ್ರೆ ಏನಾಗುತ್ತೆ ಅಂದರೆ, ಅವರು ಒಂದು ಅದರ ಓನರ್ ಯಾರು ಇರ್ತಾರೋ ಅವರು ಅದನ್ನು ಕ್ಲೈಮ್ ಮಾಡ್ಕೋತಾರೆ. ಅದರಿಂದ ನೀವು ಮಾಡಿರುವಂಥ ವಿಡಿಯೋದಿಂದ ಹಣ ಗಳಿಸೋಕ್ಕಾಗೋದಿಲ್ಲ ಮತ್ತು ಅದ್ರ ನಿಮ್ಮ ಚಾನಲ್ ಮೇಲೆ ಸ್ಟ್ರೈಕ್ ಕೂಡ ಬರ್ಬೋದು. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಈ ಒಂದು ಉಚಿತವಾಗಿ ರಿಂಗ್ ಟೋನ್ಗಳು, ಉಚಿತವಾಗಿ ಸಾಂಗ್ಸ್ಗಳು, ಉಚಿತವಾಗಿ ಒಂದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಗಳು ನಿಮಗೆ ಎಲ್ಲಿ ಸಿಗ್ತವೆ, ಅದನ್ನ ಹೇಗೆ ಹಾಕೋಬೇಕು, ಇದ್ರ ಬಗ್ಗೆ ಎಲ್ಲ ಸಂಪೂರ್ಣ ತಿಳಿಸ್ಕೊಡ್ತೀನಿ. ನಿಮಗೆ ಉಚಿತವಾಗಿ ಈ ಒಂದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಗಳು ಬೇಕು ಅಂದರೆ ನಿಮ್ಮ ಯೂಟ್ಯೂಬ್ನವರೇ ನಿಮಗೆ ಕೊಡ್ತಾ ಇದ್ದಾರೆ. ಯೂಟ್ಯೂಬ್ನ ಈ ಒಂದು ಆಡಿಯೋ ಲೈಬ್ರರಿಲಿ ಲಕ್ಷಾಂತರ ಈ ರೀತಿ ಸಾಂಗ್ಸ್ಗಳಿವೆ. ನೀವು ಆ ಒಂದು ಸೈಟ್ಗೆ ಭೇಟಿ ಕೊಟ್ಬಿಟ್ಟು ನೀವು ಎಷ್ಟು ಬೇಕಾದರೂ ಹಾಡುಗಳನ್ನು ಡೌನ್ಲೋಡ್ ಮಾಡ್ಕೋಬೋದು, ಯಾವ ಹಾಡನ್ನ ಬೇಕಾದರೂ ಬಳಸ್ಕೋಬೋದು. ನಿಮಗೆ ಯಾವುದೇ ರೀತಿ ಕಾಪಿರೈಟ್ ಸ್ಟ್ರೈಕ್ಗಳು ಬರೋದಿಲ್ಲ. ಅದಕ್ಕೆ ನೀವೇನು ಮಾಡಬೇಕಾಗುತ್ತೆ ಅಂದರೆ, ನಿಮ್ಮ ಒಂದು ಯೂಟ್ಯೂಬ್ ಇದ್ದರೆ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿ, ಒಂದು ಬ್ರೌಸರ್ನಿಂದ ನಿಮ್ಮ ಚಾನಲ್ನ ಓಪನ್ ಮಾಡಿ. ಓಪನ್ ಮಾಡಿದ ನಂತರ ನಿಮ್ಮ ಒಂದು ಕ್ರಿಯೇಟರ್ ಸ್ಟುಡಿಯೋ ಅಥವಾ ನಿಮ್ಮ ಡ್ಯಾಶ್ ಬೋರ್ಡ್ಗೆ ಭೇಟಿ ಕೊಡಿ. ಡ್ಯಾಶ್ ಬೋರ್ಡ್ಗೆ ಭೇಟಿ ಕೊಟ್ಟ ನಂತರ ಕೆಳಗಡೆ ಒಂದು ಕ್ರಿಯೇಟ್ ಅಂತ ಒಂದು ಆಪ್ಷನ್ ಇರುತ್ತೆ. ನೀವು ಸೈಡ್ ಸ್ಕ್ರೀನಲ್ಲಿ ನೋಡ್ಬೋದು, ಒಂದು ಕ್ರಿಯೇಟ್ ಅಂತ ಒಂದು ಆಪ್ಷನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕೆಳಗಡೆ ನಿಮಗೆ ಆಡಿಯೋ ಲೈಬ್ರರಿ ಅಂತ ಕಾಣುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ನೀವು ಹೋದರೆ ನಿಮಗೆ ಲಕ್ಷಾಂತರ ಸಾಂಗ್ಸ್ಗಳು ಸಿಗುತ್ತೆ. ನೀವು ಅಲ್ಲಿ ಯಾವ ಥರ ಬೇಕೋ ಆ ರೀತಿ ಸಾಂಗ್ಸ್ಗಳನ್ನು ನೀವು ಆ್ಯಡ್ ಮಾಡ್ಕೋಬೋದು. ಸ್ಪೋರ್ಟ್ಸ್ ಸಾಂಗ್ ಆಗಿರ್ಬೋದು, hip hop song, dance song, ಅದು ಇದು, ಇನ್ಸ್ಟ್ರೂಮೆಂಟ್ಸು, ಕ್ಲಾಸಿಕಲ್ಸು ಎಲ್ಲ ನಿಮಗೆ ಸಿಗುತ್ತೆ. ಎಲ್ಲ ಸಾಂಗ್ಸ್ಗಳು ಉಚಿತವಾಗಿ ಸಿಗುತ್ತೆ. ಅದನ್ನು ನಿಮ್ಮ ಚಾನಲ್ಗೆ ಯೂಸ್ ಮಾಡ್ಕೋಬೋದು ನೀವು. ಹಾಗೆ ಇಲ್ಲಿ ಒಂದು ಡೌನ್ಲೋಡ್ ಬಟನ್ ಇದೆ, ಅದು ನೋಡ್ಬೋದು ನೀವು. ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಅದನ್ನು ನೀವು ಡೌನ್ಲೋಡ್ ಕೂಡ ಮಾಡ್ಕೋಬೋದು. ಆದರೆ ನಿಮಗೆ ಒಂದು ಅಂಶ ನೆನಪಲ್ಲಿರಲಿ, ಏನಪ್ಪ ಅಂದರೆ ಈ ರೀತಿ ಸಾಂಗ್ಸ್ಗಳನ್ನ ನೀವು ಹುಡುಕ್ಬೇಕಾದ್ರೆ ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಅಲ್ಲಿ ಕಾಣುತ್ತೆ this song is free to be used ಅಂತೇಳಿ. ಅದನ್ನು ನೀವು ನಿಮ್ಮ ಒಂದು ಕ್ಲಿಕ್ ಮಾಡಿಬಿಟ್ಟು ನೀವು ಡೌನ್ಲೋಡ್ ಮಾಡಿಕೊಂಡು ಆ ಒಂದು ಸಾಂಗ್ಸ್ನ ತುಂಬ ಉಚಿತವಾಗಿ ನೀವು ಯೂಸ್ ಮಾಡ್ಕೋಬೋದು. ನಿಮ್ಗೆ ಯಾವುದೇ ರೀತಿ ಕಾಪಿರೈಟ್ ಸ್ಟ್ರೈಕ್ ಅಥವಾ ಇನ್ನೇನೋ ಬರೋದಿಲ್ಲ. ಆದರೆ ಅದನ್ನು ಕ್ಲಿಕ್ ಮಾಡಿದ ತಕ್ಷಣ ಇಂದು ಕೆಲವೊಂದು ಆಡಿಯೋಸ್ಗಳಲ್ಲಿ ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೊಂದು ಕಾಣುತ್ತೆ, ಈ ಸಾಂಗನ್ನು ನೀವು ಉಚಿತವಾಗಿ ನೀವು ಹಾಕೋಬೇಕು ಅಂದರೆ ಒಂದು ಲಿಂಕನ್ನು ಕೊಟ್ಟಿರ್ತಾರೆ. ಲಿಂಕ್ ಮತ್ತು ಅವರ ಒಂದು ಡೀಟೇಲ್ಸ್ ಎಲ್ಲ ಕೊಟ್ಟಿರ್ತಾರೆ, ಆ ಒಂದು ಸಾಂಗ್ನ ಓನರ್ ಹೆಸರೆಲ್ಲ. ಅದನ್ನು ಕಾಪಿ ಮಾಡಿಬಿಟ್ಟು ನಿಮ್ಮ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಅದನ್ನು ಹಾಕಿದರೆ ನಿಮಗೆ ಕಾಪಿರೈಟ್ ಸ್ಟ್ರೈಕ್ ಬರೋದಿಲ್ಲ ಅಥವಾ ನೋಟಿಸ್ ಬರೋದಿಲ್ಲ ಅಂತ ಹೇಳಿರ್ತಾರೆ. ಈ ಒಂದು ಆಡಿಯೋಗಳನ್ನ ನೀವು ಏನು ಮಾಡಬೇಕು ಅಂದರೆ ಅದನ್ನು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಒಂದು ವೀಡಿಯೋಸ್ನಲ್ಲಿ ಬಳಸ್ಕೊಂಡು ಅದನ್ನು ನೀವು ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಬೇಕಾದ್ರೆ ಆ ಒಂದು ಏನು ಲಿಂಕನ್ನು ಕೊಟ್ಟಿರ್ತಾರೆ ಅವರು ಮತ್ತು ಆ ಒಂದು ಓನರ್ನ ಹೆಸರು ಅವೆಲ್ಲ ಏನು ಕೊಟ್ಟಿರ್ತಾರೆ ಅದನ್ನು ಕಾಪಿ ಮಾಡಿಬಿಟ್ಟು ನಿಮ್ಮ ಒಂದು ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಹಾಕಿದರೆ ನಿಮಗೆ ಯಾವುದೇ ರೀತಿಯಾದಂಥ ಒಂದು ಕಾಪಿರೈಟ್ ಸ್ಟ್ರೈಕ್ ಅಥವಾ ಕಾಪಿರೈಟ್ ನೋಟಿಸ್ ಬರೋದಿಲ್ಲ. ಹಾಗೆ ಗೆಳೆಯರೆ, ನಮಗೆ ಇದೇ ರೀತಿಯಾದಂಥ ಒಂದು ಉಚಿತವಾದಂಥ ಬ್ಯಾಕ್ಗ್ರೌಂಡ್ ಸೌಂಡ್ಸ್ಗಳನ್ನ ಕೊಡಲಿಕ್ಕೆ ಆನ್ಲೈನಲ್ಲಿ ಹಲವಾರು ವೆಬ್ಸೈಟ್ಗಳಿವೆ. ಈ ಒಂದು ವೆಬ್ಸೈಟ್ಗಳು ಯಾವುದು ಅಂದರೆ ಸೌಂಡ್ ಕ್ಲೌಡ್ ಡಾಟ್ ಕಾಮ್ ಅಂತಿದೆ, ಸಾಫ್ಟಿಫೈ ಡಾಟ್ ಕಾಮ್ ಅಂತಿದೆ, Ncf ಅಂತೇಳಿ ಒಂದು ಯೂಟ್ಯೂಬ್ ಚಾನಲ್ ಇದೆ. ಹಾಗೆ ಇದೇ ರೀತಿ ಹಲವಾರು ಚಾನಲ್ಗಳಿವೆ, ಬೆನ್ ಸೌಂಡ್ಸ್ ಅಂತ ಒಂದಿದೆ. ಈ ಒಂದು ಚಾನಲ್ಗಳ ಮೂಲಕ ಕೂಡ ನೀವು ಒಂದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಗಳನ್ನು ಅಥವಾ ಸಾಂಗ್ಸ್ಗಳನ್ನು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಒಂದು ವಿಡಿಯೋದಲ್ಲಿ ಬಳಸ್ಕೋಬೋದು. ಆದರೆ ನಾನು ಈಗಾಗಲೇ ಹೇಳಿದ ಹಾಗೆ ಆ ಒಂದು ಅವ್ರು ಏನು ಲಿಂಕ್ ಮತ್ತು ಒಂದು ಓನರ್ ಹೆಸರು ಎಲ್ಲ ಕೊಟ್ಟಿರ್ತಾರೆ ಅದನ್ನು ಕಾಪಿ ಮಾಡಿಬಿಟ್ಟು ನಿಮ್ಮ ವೀಡಿಯೋಸ್ಗಳಲ್ಲಿ ನೀವು ಹಾಕೋಬೇಕಾಗುತ್ತೆ. ಆ ರೀತಿ ಮಾಡಿದ್ರೆ ನಿಮ್ಗೆ ಯಾವುದೇ ರೀತಿಯಾದ ಒಂದು ಕಾಪಿರೈಟ್ ನೋಟಿಸ್ ಅಥವಾ ಸ್ಟ್ರೈಕ್ಗಳು ಬರೋದಿಲ್ಲ. ಗೆಳೆಯರೆ, ನಿಮಗೆ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿರ್ತೀನಿ. ಹಾಗೆ ಈ ಒಂದು ಯೂಟ್ಯೂಬ್ಗೆ ಸಂಬಂಧಪಟ್ಟಾಗೆ ಯೂಟ್ಯೂಬ್ನಲ್ಲಿ ನಾವು ಹೇಗೆ ಬೆಳಿಬೇಕು ಅದು ಇದು ಇದ್ರ ಬಗ್ಗೆ ಎಲ್ಲ ಒಂದು ನನ್ನ ಒಂದು ಪ್ಲೇ ಲಿಸ್ಟಲ್ಲಿ ನಿಮಗೆ ಎಲ್ಲ ವೀಡಿಯೋಸ್ಗಳು ಸಿಗ್ತವೆ, ಯೂಟ್ಯೂಬ್ಗೆ ಸಂಬಂಧಪಟ್ಟಂಥ ಒಂದು ವೀಡಿಯೋಸ್ಗಳು, ಅದನ್ನು ನೀವು ನೋಡ್ಬೋದು. ನಿಮಗೆ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲ ಕಡೆ ಶೇರ್ ಮಾಡಿ. ನಿಮ್ಮ ಯಾವುದೇ ಪ್ರಶ್ನೆಗಳಿಗೆ ವಿಡಿಯೋದ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಟೆಕ್ನಾಲಜಿಗೆ ಸಂಬಂಧಪಟ್ಟಂಥ ವಿಡಿಯೋಸ್ಗಳಿಗೆ ನಮ್ಮ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.